ಸೊ ಈಗ ಮುದ್ದುಲಕ್ಷ್ಮಿ ಡೈರೆಕ್ಷನಿಗೆ ಬಂದಿದ್ದು ನೀ ಇರಲು ಜೊತೆಯಲ್ಲಿಗೆ ಪ್ರೊಡಕ್ಷನ್ ಸಿಕ್ಕಿದೆ. ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಗಳಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಇದಕ್ಕೆಲ್ಲ ಮೇಯ್ನ್ ಕಾರಣ ಶಿಲ್ಪಾ ಮೇಡಮು ಮತ್ತು ರಾಜ್ ಸರ್. ಸೊ ಇವರಿಬ್ಬರು ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಟು, ಸೊ ಈ ಶೋ ನೀನು ಮಾಡ್ಬೋದು, ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅದಕ್ಕೆ ಮೈನ್ ಸಪೋರ್ಟ್ ನಿಂತಿರೋದು ಸುಹಾಸ್ ಸರ್. ಸೊ ನಮ್ಮ ಟೀಮಲ್ಲಿ ಆ್ಯಕ್ಚುಲಿ ಇವಾಗ ಏನು ನೋಡಿದ್ರೆ ನೀವು ಸ್ವಲ್ಪ ಜನ ನೋಡಿದ್ರಿ, ಟೋಟಲ್ ನಮ್ಮ ಈ ನೀ ಇರಲು ಜೊತೆಲಿ ಟೀಮಲ್ಲಿ ಇರೋದು ಇಪ್ಪತ್ತೇಳು ಜನ ಆರ್ಟಿಸ್ಟು. ಸೊ ಎಲ್ಲರೂ ಇಲ್ಲೇ ಇದ್ದಾರೆ, ಶಾಸಕರೊಬ್ಬರು ಬರ್ತಿದ್ದಾರೆ, ಸ್ವಲ್ಪ ಲೇಟ್ ಆಗ್ತಿದೆ. ಸೊ ನಿಮ್ಮ ಎಲ್ರಿಗೂ ನಮ್ಮನ್ನು ನೋಡೋಕೆ ಬಂದಿರೋದಕ್ಕೆ first of all thanks. Sir, ಈಗ ರೀಸೆಂಟಾಗಿ ಬರ್ತಿರೋ ಎಲ್ಲ ಪ್ರಾಜೆಕ್ಟ್ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂತಂದರೆ ಈಕ್ವಲ್ ಆಗಿ ಹೋಗ್ತಿದೆ ನಮ್ಮದು. ಕೆಲವೊಂದು ಸಲ ಏನಾಗುತ್ತೆ, ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದೊಂದು ಕೆಲವು ಕಡೆ ಹೇಳ್ತಾರೆ. ಬಟ್ ಇಲ್ಲಿ ನಮ್ಮದು ಕೃಷ್ಣ ಮತ್ತು ರಚನಾ ಇಬ್ಬರ ಮೇಲೂ ಕತೆ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ನಮ್ಮ ಹುಡುಗರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಬರೀ ಟೆಕ್ನಿಷಿಯನ್ಸ್, ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ ಕೂಡ ತುಂಬ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಸೊ ಮೇಯ್ನ್ ಆಗಿ ಹೋಗ್ಬೇಕು ಕತೆ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಇವಾಗ ಪ್ರೋಮೋದಲ್ಲಿ ಬಂದಿರೋ ಹಾಗೇನೆ ಒಂದು ದಿವಾನ್ ಕುಟುಂಬನ ಇವರು ತನ್ನ ವಶ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಬಟ್ ಎಲ್ಲರೂ ಕೂಡ ಸೈನ್ ಹಾಕಿದ್ರು ಕೃಷ್ಣ ಮಾತ್ರ ಅದಕ್ಕೆ ಸೈನ್ ಹಾಕಲ್ಲ. ಏನಕ್ಕೆ ಅಂದ್ರೆ ನಾನು ಈ ಮನೆ ಆಧಾರ ಸ್ತಂಭ, ಈ ಮನೆ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಇರ್ತಾರೆ. ಸೊ ರಚನಾ ಬಂದು ತುಂಬಾ ಸಾಫ್ಟು, ಅಪ್ಪನ ಪ್ರೀತಿಯ ಮಗಳು. ಅವರು ಯಾವತ್ತೂ ಅಪ್ಪನ ಬಿಟ್ಕೊಟ್ಟಿಲ್ಲ, ಅಪ್ಪನೂ ಕೂಡ ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಸೊ ಹಿಂಗಿರುವಾಗ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಆದ್ಮೇಲೆ ರಚನಾ ಈ ಮನೆಗೆ ಮದುವೆ ಆಗಿ ಬರ್ತಾರೆ. ಮದುವೆ ಆಗಿ ಬಂದ ಮೇಲೆ ಈ ಮನೆಯಲ್ಲಿ ಕತೆ ಹೆಂಗ್ ಹೋಗುತ್ತೆ, ಸೊ ಊರ್ಮಿಳ ಅವ್ರನ್ನ ತನ್ನ ಕಡೆ ಹೋಲಿಸ್ಕೋತಾರ ಅಥವಾ ಕೃಷ್ಣನ ಕಡೆ ರಚನಾ ಇರ್ತಾರ, ಸೊ ಹೆಂಗ್ ಹೋಗುತ್ತೆ ಅನ್ನೋದು ಈ ಕತೆ ಮುಂದೆ ಹೋಗ್ತಾ ಗೊತ್ತಾಗತ್ತೆ ನಿಮ್ಮೆಲ್ರಿಗೂ. ಸರ್ ಎಪಿಸೋಡ್ ಸರ್ ಒಂದು ಎರಡು ಮೂರು ಸಾವಿರ ಸರ್. ಸರ್ ನಿಮ್ಮ ಸಪೋರ್ಟ್ ಇದ್ರೆ ಖಂಡಿತ ಮಾಡೋಣ ಸರ್.
ಡೈರೆಕ್ಟರ್ ಆಲ್ರೆಡಿ ಕತೆ ಬಿಟ್ಕೊಟ್ರಿ ಸ್ವಲ್ಪ. <laughs> ಓಕೆ ಸರ್, ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ?
ಸರ್ ಶೂಟಿಂಗ್ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ ಒನ್ ವೀಕ್ದು ಆಗ್ತಾ ಇದೆ. ಬ್ಯಾಂಕಿಂಗಲ್ಲಿ ನೀವು ಕೇಳೋದ್ರ ಲೆಕ್ಕದಲ್ಲಿ ಬ್ಯಾಂಕಿಂಗ್ ಒನ್ ವೀಕ್ ಅಂತ ಅನ್ಕೋತೀವಿ ಸರ್.
ದಿವಾನ್ ಇವಾಗ ಎಲ್ಲರೂ ಕೂಡ ಒಂದು, ಇವಾಗ ಮೈಸೂರು ಸಂಸ್ಥಾನ ಅಂತಂದ್ರೆ ಒಂದು ಹೆಸರಿದೆ. ಹಳ್ಳಿ ಕಡೆಗಳಲ್ಲಿ ಇವಾಗ ಹೆಂಗಾಗುತ್ತೆ ಅಂದ್ರೆ, ಈಗ ಪಟೇಲ್ ಅನ್ನೋದು ಪಟೇಲ ಅಂತ ಕರೀತಾರೆ, ಸೊ ಇನ್ನೊಂದು ದಿವಾನ್ ಅಂತ ಕರೀತಾರೆ, ಸಿಂಹಾದ್ರಿ ಅಂತ ಕರೀತಾರೆ. ಈಗ ಮನೆತನ ಅನ್ನೋದೊಂದು ಹೆಸರಿದೆ ಅಲ್ಲ ಮೇಡಮ್, ಎಲ್ರಿಗೂ ಕೂಡ ನಮ್ಮದೇ ಒಂದು ಮನೆತನ ಅನ್ನೋದು ಇರುತ್ತಲ್ಲ, ಹಾಗೆ ಎಲ್ರಿಗೂ ಬೇಗ ಕನೆಕ್ಟ್ ಆಗೋ ಥರದ್ದು ಒಂದು ಕ್ಯಾಚಿ ವರ್ಡ್ ಬೇಕಾಗಿತ್ತು, ಎಲ್ರಿಗೂ ಬಾಯಲ್ಲಿ ಈಸಿಯಾಗಿ ಬರುವಂಥದ್ದು ಬೇಕಾಗಿತ್ತು. ಹಾಗಾಗಿ ದಿವಾನ್ ಅನ್ನೋದನ್ನ ಮೈನ್ ಸ್ಟ್ರೀಮಿಗೆ ತಗೊಂಡಿದ್ದೀವಿ. ಅದ್ರ ಜೊತೆ ಇನ್ನೂ ಮೂರ್ನಾಲ್ಕು ಸಿಂಹಾದ್ರಿ ಅನ್ನೋದು ಒಂದು ಫ್ಯಾಮಿಲಿ ಇದೆ. ಸೊ ಹಿಂಗೆ ಹೋಗುತ್ತೆ.
Any questions? Okay sir, ಏನು ಹೇಳ್ತೀರಾ ಫೈನಲ್ ಆಗಿ ಆಡಿಯನ್ಸ್ಗೆ?
ಫೈನಲ್ ಆಗಿ ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಬೇಕು. ನಮ್ಮ ಜೊತೆ ನಿಮ್ಮ ಸಪೋರ್ಟ್ ಇದ್ರೇ ಸರ್ ಅವಾಗಲೇ ಕೇಳಿದಾಗ ಎಷ್ಟು ಎಪಿಸೋಡ್ ಹೋಗ್ತೀರಾ ಅಂತ ಹೇಳಿದ್ರಲ್ಲ, ಸೊ ಆ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅವ್ರು ನೋಡೋವರೆಗೂ ನಾವು ಖಂಡಿತ ಮುಂದೆ ಹೋಗ್ತಾನೆ ಇರ್ತೀವಿ. ಸೊ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ thanks. ನಮ್ಮ ಸೀರಿಯಲ್ನ ಆದಷ್ಟು ಯಶಸ್ವಿ ಆಗೋ ಥರ ನೀವು ನಡೆಸ್ಕೊಡ್ಬೇಕು. Thank you
ಸಿನಿಮಾದಲ್ಲಿ ಯಾರು ಆಕ್ಟ್ ಮಾಡೋರು ಯಾರು?
sir.
ಈಗ ಸಿನಿಮಾದಲ್ಲಿ ಆಕ್ಟ್ ಮಾಡೋರು ಯಾರು
Mohan sir ಇದಾರಲ್ಲ ಸರ್, ಅವ್ರಿಗಿಂತ ಬೇಕಾ ಸರ್?
ಅವ್ರು ಬಿಟ್ಟು ಬೇರೆ ಯಾರು?
ಸರ್ ಅವ್ರು ಬಿಟ್ಟು ನೀವು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಇಲ್ಲ, ಆಡಿಯನ್ಸಿಗೆ ಗೊತ್ತಾಗ್ಲಿ ಅಂತ ಹೇಳಿ ಕೇಳಿದ್ರೆ, ಸಿನಿಮಾ ಥರ ನೋಡ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿ ಏನಾದ್ರು ವಿಷಯ ಮಾಹಿತಿ ಕೊಡಿ.
ಅಂಬರೀಶ್ ಸರ್ ನಮ್ಮದ್ರಲ್ಲಿ ರೋಲ್ ಪ್ಲೇ ಮಾಡ್ತಿದ್ದಾರೆ, ಮತ್ತು ಮೇಡಮ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಅವ್ರು ಆ್ಯಕ್ಚುಲಿ ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಿದರು. ಸೊ ಈಗ ಅವರು ತುಂಬ ವರ್ಷಗಳಾದಮೇಲೆ ಸುವರ್ಣದಲ್ಲಿ ಮತ್ತೆ ಆ್ಯಕ್ಟ್ ಮಾಡ್ತಿದ್ದಾರೆ. ನಮ್ಮ ಹೀರೋಯಿನ್ ತಾಯಿಯವರು ಅಷ್ಟೇ, ಶ್ರೀಮತಿ ಕ್ಯಾರೆಕ್ಟರ್ ಮಾಡ್ತಿರೋರು ಎಷ್ಟೋ ವರ್ಷಗಳಾದಮೇಲೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಮತ್ತು ನಮ್ಮ ಅಜ್ಜಿ ಅವರೆಲ್ಲರಿಗೂ ಗೊತ್ತೇ ಇದೆ. ಸೊ ಅವರು ಕೂಡ ಸಿನಿಮಾದಿಂದ ಬಂದವರು, ನಮ್ಮ ರಂಗಣ್ಣ ಅವರು ಕೂಡ ಸಿನಿಮಾದಿಂದ ಬಂದವರೇ.
ಈಗ ಸೀರಿಯಲ್ಗಳು ಕೂಡ ಸಿನಿಮಾಕ್ಕಿಂತ ಹೆಚ್ಚಾಗಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ಹೊರ ರಾಜ್ಯಗಳು, ಈ ಕಾಶಿ ಆ ಥರ ಮಾಡಿ ನೀವೆಲ್ಲ ಹೊರಗಡೆ ಹೋಗಿ.
ಸರ್ ಇವಾಗ ಸದ್ಯಕ್ಕೆ ಇನ್ನೂ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಹೋಗೋಣ ಸರ್. ನೆಕ್ಸ್ಟ್ ಫರ್ದರ್ ಒನ್ಲೈನಲ್ಲಿ ನಾವು ಹೋಗ್ತೀವಿ.
Thank you Daniji Ramesh sir, all the very best. ಒಳ್ಳೇದಾಗ್ಲಿ, ಚೆನ್ನಾಗಿ ಮೂಡ್ ಬರಲಿ ಸೀರಿಯಲ್ ಅಂತ ಆಶಿಸ್ತೀವಿ. ಮೋಹನ್ ಸರ್ ಹತ್ರನೇ ಹೋಗೋಣ. ಸರ್, ನೀ ಇರಲು ಜೊತೆಯಲ್ಲಿ ಸೊ ಹೊಸ ಧಾರಾವಾಹಿ ಹೇಗೆ ಅನಿಸ್ತಾ ಇದೆ ಅನುಭವ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಸ್ವಲ್ಪ ವರ್ಷನೇ ಆಗಿದೆ ನಾನು ಪ್ರೆಸ್ ಮೀಟ್ ಅಟೆಂಡ್ ಮಾಡಿ, ಒಂದು ಐದು ವರ್ಷ ಆಗಿದೆ. ಆ, ಸುವರ್ಣಾಲಿ ಇದು ನನಗೆ ಮೊದಲನೇ ಕೆಲಸ ಅಲ್ಲ ನಾನು ಮಾಡ್ತಾ ಇರೋದು. ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು, ಅದಕ್ಕೆ ಜಡ್ಜ್ ಆಗಿ ಕೂತಿದ್ದೆ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಸೃಜನ್ ಆ್ಯಂಕರಿಂಗ್ ಮಾಡ್ತಾ ಇದ್ದ. ಅದಾದ್ಮೇಲೆ ಗೌರಿ ಶಂಕರ ಅಂತ ಆ, ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಈಗ ಆ, ನೀನಿರಲು ಜೊತೆಯಲ್ಲಿ, ಈ ಎರಡು ಸೀರಿಯಲಲ್ಲೂ ಎಚ್ ಎಮ್ ಟಿ, ಹೆಣ್ಮಗಳ ಹೆಣ್ಮಗಳ ತಂದೆ. <laughs> ಸೊ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲಾದ್ರಲ್ಲೂ ಹೆಣ್ಮಗಳ ತಂದೆ ಮಾಡ್ತಾ ಇದ್ದಾನೆ, ಸಂತೋಷ.
ಇದರಲ್ಲಿ ನಂದು ವಿಶೇಷವಾದ ಪಾತ್ರ, ಸಿಕ್ಕಾಪಟ್ಟೆ ಶೇಡ್ಸ್ ಇದೆ. ನನಗೆ ನನಗೆ ಶಿಲ್ಪ ಅವ್ರಿಗೆ thanks ಹೇಳಬೇಕು, ಧರಣಿ ಅವ್ರಿಗೆ thanks ಹೇಳಬೇಕು ಗೊತ್ತಿಲ್ಲ. ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ರಿಗೂ thanks ಹೇಳ್ತೀನಿ. ಯಾಕೆಂದರೆ ಅಷ್ಟು ಶೇಡ್ಸು ಒಬ್ಬ ನಟನಿಗೆ ಸಿಗೋದು ಕಷ್ಟ. ನಾನೆಲ್ಲೋ ಒಂದು ಕಡೆ ಎಜುಕೇಷನ್ ಮಿನಿಸ್ಟ್ರು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಇಲ್ಲಿ ನನಗೆ ಓದು ಬರಹನೇ ಬರಲ್ಲ. <laughs> ಸೊ ನಾನೊಬ್ಬ ಕೂಲಿ, ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂಥ ಒಂದು ಪಾತ್ರ. ಇಂಪಲ್ಸಿವ್ ಕ್ಯಾರೆಕ್ಟ್ರು, ಕೋಪ ತಡ್ಕೊಳ್ಳಲ್ಲ, ನಗು ತಡ್ಕೊಳ್ಳಲ್ಲ, ಎಮೋಷನ್ ತಡ್ಕೊಳ್ಳಲ್ಲ, ಹೊಟ್ಟೆ ತುಂಬ ಅಳ್ತೀನಿ, ಹೊಟ್ಟೆ ತುಂಬ ಕೋಪ ಮಾಡ್ಕೊತೀನಿ. ಸೊ ಆ ಥರದೊಂದು ಪಾತ್ರ. ಆ್ಯಂಡ್ ನನಗೆ ಮನೆತನ ಇಲ್ಲ, ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂಥ ಪಾತ್ರ. ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೋಬೇಕು, ಮದುವೆ ಮಾಡ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅದು ನೆರವೇರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಅವ್ರು ಕತೆ ಹೇಳಲ್ಲ, ಸೀನ್ಸ್ ಮಾತ್ರ ಹೇಳ್ತಾರೆ. <laughs> ಸೊ ಹಾಗಾಗಿ so and Dharani is a very qualified director. ಯಾಕೆಂದರೆ ಯಾಕೆ ಡೈರೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದರೆ, ನಾನು ಒಬ್ಬ ನಿರ್ದೇಶಕ, ನಾನು ಎಂಟು ಚಿತ್ರ ಮಾಡಿದ್ದೀನಿ, ಒಂದೇ ಒಂದು ಡೌಟ್ ಬರೋಕ್ಕೂ ಬಿಡಲ್ಲ. ಆ್ಯಂಡ್ ಮಲ್ಟಿ ಕ್ಯಾಮ್ರಾ ಸೆಟಪ್ನಲ್ಲಿ his command over the whole project is very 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 good. ಯಾರ್ಯಾರನ್ನ ಯಾವ್ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. <laughs> ಅಂದರೆ ಈಗೋ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟರ್ಗಳಿಗೆ. <laughs> ಸೊ ಹಾಗಾಗಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾ ಇದ್ರು, ಈಗ ಪ್ರೊಡಕ್ಷನ್ನೇ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ. <laughs> ಕೋಪ ಮಾಡ್ಕೊಂಡ್ರೆ ಅವ್ರ ಬುಡಕ್ಕೆ ಬರುತ್ತೆ. <laughs> ಸೊ ಹಂಗಾಗಿ and he is very good. And ಆರ್ಟಿಸ್ಟ್ನ handle ಮಾಡೋ ಮಾಡೋ ರೀತಿ ಆಗಲಿ, and production as a producer Pramila ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಗಂಡಸರ ಹೊಟ್ಟೆಯಿಂದ ಮನಸ್ಸು ಗೆಲ್ಬೇಕಂತೆ. ಸೊ ಹೊಟ್ಟೆ ತುಂಬ ಊಟ ಹಾಕ್ತಾರೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ. ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ. ನಮಗೆ ಸೀರಿಯಲ್ಲು ಸಿನಿಮಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ದಾರೆ. ಟೈಮ್ ಟೈಮಿಗೆ ಪೇಮೆಂಟು ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ I am very satisfied. Thank you very much for casting me. ಅದೇ ಹೇಳಿದ್ನಲ್ಲ. ಆ್ಯಂಡ್ ಶಿಲ್ಪಾ ನನಗೆ ಹೊಸ ಪರಿಚಯ ಅಲ್ಲ, ತುಂಬ ವರ್ಷಗಳ ಪರಿಚಯ. ಅವರು ಇ ಟಿ ವಿಲಿ ಕೆಲಸ ಮಾಡ್ತಾ ಇದ್ದಾಗಿಂದ ನನಗೆ ಗೊತ್ತು. ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ ನನಗೆ, ಯಾಕೆಂದರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ. Thank you Shilpa. And ವೇದಿಕೆ ಮೇಲೆ ಇರೋರಿಗೆಲ್ಲ ಬೆಸ್ಟ್ ಆಫ್ ಲಕ್.
ಸೀರಿಯಲ್ ಕಡೆ ಯಾಕೆ ಮುಖ ಮಾಡಿದ್ರಿ ಅಂತ?
ನಾನು ಯಾಕೆ ಮುಖ ಮಾಡಿದೆ ಅಂದ್ರೆ ಒಂದೂವರೆ ಕೋಟಿ ಕಳ್ಕೊಂಡೆ, ಅದನ್ನ ರಿಕವರ್ ಮಾಡಬೇಕಾಗಿತ್ತು. ಈ ಮುಖ ಮಾಡ್ತಾ ಇದ್ದೀನಿ. ಮತ್ತೆ ಸಿನಿಮಾ ಕಡೆ ಮುಖ ಮಾಡ್ತೀನಿ ಸೆಪ್ಟೆಂಬರಲ್ಲಿ. ಎರಡು ದ್ವಿಮುಖ, ಎರಡು ಎರಡು ಮಾಡ್ಕೊಂಡು ಹೋಗ್ತೀನಿ. ಅದು ಒಂದು ರಿಕವರಿ ಮಾಡೋದಕ್ಕೆ ಒಂದು ಸೋರ್ಸ್ ಬೇಕಾಗಿತ್ತು. ಸೊ ನಾನು ಹೀರೋ ಆಗೇ ಮಾಡ್ತಿದ್ದೆ. ಆ, ಯಾರು ಅಂದ್ರೆ ಲೈಕ್ ಹೆಚ್ಚು ಪೇಮೆಂಟ್ ಕೊಟ್ಟು ಕರ್ಸ್ಕೊತಾ ಇರಲಿಲ್ಲ. ಡಿಮ್ಯಾಂಡಲ್ಲಿತ್ತು ಒಂದು ಸೀರಿಯಲ್ ನಾಗಿಣಿ ಅಂತ. ಆವಾಗ ನಾನು ಹೊಟ್ಟೆ ತುಂಬ ಕೇಳಿದೆ, ರಿಕವರ್ ಮಾಡಬೇಕಾಗಿತ್ತು. ಹೊಟ್ಟೆ ತುಂಬ ಕೊಟ್ಟರು, ಬಂದ್ಬಿಟ್ಟೆ. ಈಗಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಹೆಸರು ಕೊಟ್ಟಿದ್ದು ಸಿನಿಮಾ, ಇವಾಗ ಉಸಿರು ಕೊಡ್ತಾ ಇರೋದು ಸೀರಿಯಲ್. ಬೇಗ ಸೆಪ್ಟೆಂಬರಲ್ಲಿ ಮಾಡ್ತೀನಿ. ಈಗಲೂ ಯಾರಿಗೆ ಸಾಲತ್ತೆ ಸಂಬಳ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಲಾಂಚ್ ಮಾಡ್ತೀನಿ. ಇದನ್ನ ಅದಕ್ಕೆ ಉಪಯೋಗಿಸ್ಕೋತಾ ಇಲ್ಲ ಪಬ್ಲಿಸಿಟಿಗೆ, ವಿಷಯ ಹೇಳೋದಕ್ಕೆ ಪೋಸ್ಟ್ ಮಾಡ್ತಾ ಇದ್ದೀನಿ.
ಈಗ ಗಂಗಾಧರ್ ಇರ್ತಾರ ಏನು?
ಖಂಡಿತ ಇಲ್ಲ, ಅವ್ರಿಗೆ ಹೇಳಿ.
ಕತೆ ಮಾಡ್ಕೊಂಡು ಹಾಕಿದ್ರು ಅದಕ್ಕೆ ಖಂಡಿತ.
ಬೇರೆ ಪ್ರಶ್ನೆಗಳಿದೆಯಾ ಮಾಧ್ಯಮದವ್ರದ್ದು?
ಸರ್, ಗೌರಿ ಶಂಕರದಲ್ಲೂ ಆಕ್ಟ್ ಮಾಡ್ತಾ ಇದ್ರಿ. ಆ ಟ್ರ್ಯಾಕ್ ಮತ್ತೆ ಓಪನ್ ಆಗುತ್ತಾ? ಮತ್ತೆ ಈ ಕತೆ?
ಏ ಖಂಡಿತ ಓಪನ್ ಆಗಲ್ಲ ಮೇಡಮ್. ನನ್ನ ಮಗಳಿಗೆ ಮಗು ಆಗುತ್ತೆ ಅಂತ ಅಂದ್ಬಿಟ್ರು, ತಾತನ ಕ್ಯಾರೆಕ್ಟರ್ ಇವಾಗ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟೆ ನಾನು. ಆಕ್ಚುಲಿ ದುಬೈಗೆ ಕಳ್ಸಿದ್ದಾರೆ ಕಥೆಯಲ್ಲಿ, ಇಲ್ಲಿ ಹುಟ್ಟು ಬಂದಿದ್ದೀನಿ. ಹಿಂಗೆ.
ನಮ್ಮ ನಾಯಕ ನಟಿ ರಚನಾ ಪಟೇಲ್ ಹತ್ರ ಹೋಗೋಣ. ರಚನಾ, ಓಕೆ, ಅವ್ರ ಹೆಸರು ಸಲೋಮಿ. ಸೊ ಧಾರಾವಾಹಿಗೆ ಹೊಸ ಪರಿಚಯ ಅಲ್ಲ ತಾವು? ಮೊದಲ ಸ- ಮೊದಲ ಧಾರಾವಾಹಿ?
ಆ, ಇಲ್ಲ, ಆ್ಯಕ್ಚುಲಿ ಇದು ನಂದು ಸೆವೆಂತ್ ಸೀರಿಯಲ್.
ಓಕೆ.
ಹೌದು, ನಾನು ತೆಲುಗಲ್ಲಿ ಮಾಡಿದ್ದೀನಿ, ಸಿರಿ ಕನ್ನಡ ಚಾನಲಲ್ಲಿ ಮಾಡಿದ್ದೀನಿ, ಆ್ಯಂಡ್ ಸ್ಟಾರ್ ಸುವರ್ಣದಲ್ಲೇ ರಾಣಿ ಅಂತ ಸೀರಿಯಲಲ್ಲಿ ಮಾಡಿದ್ದೀನಿ. But as a lead star ಸುವರ್ಣಕ್ಕೆ first serial ಇದು. ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪಾ ಮ್ಯಾಮಿಗೆ ತುಂಬ thanks ಹೇಳಬೇಕು ನಾನು, and Dharani sir and Pramila ma'am. ಇದನ್ನು ಬಿಟ್ಕೊಡೋಕ್ಕೆ ಆಗಲ್ಲ. ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗ್ತೀನಿ, ಕ್ಯಾರಿ ಮಾಡ್ಬೋದು ಅನ್ನೋ ಭರವಸೆ ಇಟ್ಕೊಂಡು ನನ್ನನ್ನು ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ನೇಚರ್, ತಂದೆಯ ಮುದ್ದಿನ ಮಗಳು. ಆ್ಯಂಡ್ ತಂದೆ ಏನು ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ. ಅವ್ರು ಏನು ಹೇಳಿದ್ರು ಆ, ಅದು ಫೈನಲ್. ಅದನ್ನು ಬಿಟ್ಟು ಬೇರೆ ಆ, ನಾನು ಅಂದರೆ ಆಪ್ಷನು ನಾನು ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಮಾತಾಡಲ್ಲ. ಸೊ ಅದು ಬಿಟ್ಟರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು ಮೇನ್ ಆಗಿ, ಅಂದರೆ ಕಾಲೇಜಲ್ಲಿ ಈ ಪ್ರೋಮೋ ನೋಡಿರ್ಬೋದು, ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ. ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರಬೇಕು ಆ್ಯಂಡ್ ರ್ಯಾಂಕ್ ಬರ್ತೀನಿ ಕೂಡ. ಬಟ್ ಅವರು ನನ್ನ ಸರ್ಟಿಫಿಕೇಟ್ಗೆ ಸೈನ್ ಹಾಕಲ್ಲ. ನಮ್ಮ ತಂದೆಗೆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ಲಿ ಇಂಪಾರ್ಟೆಂಟ್, ಯಾಕಂದರೆ ಅವ್ರಿಗೆ ಎಜುಕೇಷನ್ ಇರಲ್ಲ. ಸೊ ನನಗೆ ಅವ್ರ ಮಕ್ಕಳಿಗಿಬ್ಬರಿಗೂ ಎಜುಕೇಷನ್ ಇರಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ. ಸೊ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದ್ದೀವಿ. ಟೆಲಿಕಾಸ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ, ಅನಿಸ್ತಾ ಇದೆಲ್ಲ ಗೊತ್ತು ಕೂಡ, ಯಾಕಂದರೆ ಪ್ರೋಮೋಸ್ಗಳು ನೋಡಿದ್ದೀವಿ. All the promos are very very good. Yeah, so ಸೋಮವಾರದಿಂದ ಬರ್ತಿದೆ, ಎಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಲ್ಯಾಪ್ಟಾಪ್ ತೊಳೆದಿದ್ದ ಅಮೃತ ಇವಾಗ ಸೈನ್ ಹಾಕೋದಕ್ಕೆ ಇಷ್ಟು ಕಾಡಿಸ್ತಿದ್ದೀರಿ ನೋಡಿ. ಸೊ ಹನ್ನೆರಡು ಹದಿಮೂರು ವರ್ಷ ಆದ್ಮೇಲಲ್ಲ, ಸೊ ಏನ್ ಅನಿಸ್ತಿದೆ ಈ ಟ್ರಾನ್ಸಿಷನ್? ಮತ್ತೆ ತವ್ರ ಮನೆಗೆ ವಾಪಸ್ ಬರ್ತಿರೋದು ಹೇಗೆ ಅನಿಸ್ತಿದೆ ಅನುಭವ?
ಮೊದಲನೇದಾಗಿ ಎಲ್ಲ ಆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೆ ಡಿಜಿಟಲ್ ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ಆ, ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಇಲ್ಲಿ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ. ಎಲ್ರಿಗೂ thank you so much. ಮೊದಲನೇದಾಗಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಲಿ ನನ್ನ ಪಾತ್ರ ಅದ್ಭುತವಾಗಿದೆ. ಸೊ ನಮ್ಮ ಆ್ಯಂಕರ್ ಹೇಳಿದಾಗೇನೆ ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ. ಸೊ ಊರ್ಮಿಳ ಪಾತ್ರ ತುಂಬಾನೇ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಾನೆ ಹೇಳ್ಬೋದು ನೀ ಇರಲು ಜೊತೆಯಲ್ಲಿ ಧಾರಾವಾಹಿಲಿ. ಆ, ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ಆ, ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ. ಅಂದ್ರೆ ಎಲ್ರೂ ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆಯಲ್ಲಾಗಿರ್ಬೋದು ಮತ್ತೆ ಹೊರಗಡೆ ಆಗಿರ್ಬೋದು, ಎಲ್ರೂ ಹೆದರ್ಸುವಂತ ಪಾತ್ರ. ಆ, ಹೆದರ್ಸೋದು ಅನ್ನೋದಕ್ಕಿಂತ ಹೆದರ್ಕೊಳ್ತಾರೆ, ಆ ಥರ ಒಂದು ಪಾತ್ರ. ಸೊ ಹೋಗಿ ನಿಂತ್ರೇನೆ ಒಂದು ಹೆದರ್ಕೊಳ್ಳುವಂಥ ಪಾತ್ರ. ಸೊ ಆ ಥರ ಇದೆ. ಸೊ ಇದಕ್ಕೆ ಆ, ನಮ್ಮ ಧರಣಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಆ, ಈ ಈ ಹಿಂದೆ ಕೂಡ ಒಂದು ಮ್, ಧಾರಾವಾಹಿ ಮಾಡಿದ್ವಿ ನಾವು ಜೊತೆಯಲ್ಲಿ. ಸೊ ಅದರಲ್ಲಿ ಆ ಶೇಡ್ಗಿಂತ ಇನ್ನೂ ವಿಭಿನ್ನವಾಗಿ ಈ ಒಂದು ಧಾರಾವಾಹಿಲಿ ಬೇರೆ ಥರ ಶೇಡ್ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆ, ಆ- ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರುವಂಥದ್ದು. ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು, ಮತ್ತೆ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಮತ್ತೆ ಪ್ರತಿಯೊಂದು ಕೂಡ ಅವ್ರು ತುಂಬಾನೇ ಇನಿಷಿಯೇಟ್ ತಗೊಂಡು ಆ, ಹೀಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದೀವಿ. ಸೊ ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೆ ಪ್ರೋಮೋಗೂ ಕೂಡ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಯಾವುದು ನಾಲ್ಕು ಪ್ರೋಮೋಗಳು ಕೂಡ ಆ, ತುಂಬಾನೇ ವಿಭಿನ್ನವಾಗಿರುವಂತ ಪ್ರೋಮೋಗಳು, ಮತ್ತೆ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಏನಾಗುತ್ತೆ, ಏನಾಗ್ಬೋದು ಕಥೆಯಲ್ಲಿ, ಏನಾಗ್ಬೋದು, ಇವ್ರಿಗೆ ಇವರು, ಇವ್ರಿಗವ್ರು, ಏನೋ ಏನೋ ಇದೆಯಲ್ಲ ಸಮಥಿಂಗ್ ಅಂತ ಅನ್ಸುತ್ತೆ. ಆ ಥರ ಒಂದು ಪ್ರೋಮೋನ ಪ್ಲಾನ್ ಮಾಡಿಕೊಂಡು ಮಾಡಿರುವಂಥದ್ದು ಆ, ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೆ ಜೊತೆಲಿ ಆಡಿಯನ್ಸ್ ಕಡೆಯಿಂದನೂ ಅಷ್ಟೇನೆ ಆ, ತುಂಬಾನೇ ಒಳ್ಳೆ ರಿವ್ಯೂಸ್ ಇದೆ. ಪ್ರೋಮೋಗೆ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಒಂದು ಆ, ಒಳ್ಳೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much.
Actually ಹನ್ನೆರಡು ವರ್ಷದ ಹಿಂದೆ ಅದೇ ಸಾಫ್ಟ್ನೆಸ್ ಇತ್ತು ನಿಮ್ ಮುಖದಲ್ಲಿ, ಬಟ್ ಇವಾಗ ಕಣ್ಣಲ್ಲೇ ಹೆದರಿಸ್ತಿದ್ದೀರಾ. ಯಾಕೆ ಪಾಪ ಇದು ಇಷ್ಟು ಜೋರಾಗಿದ್ಯಾಕೆ? ಅಂದ್ರೆ ಇಂಥ ಕ್ಯಾರೆಕ್ಟರ್ ಒಪ್ಕೊಳ್ಳುವಂತ ರೀಸನ್ ಏನು ಅಂತ?
ಸಿ ಕಲಾವಿದ್ರು ಅಂದಮೇಲೆ ಏನಾದರೂ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡ್ತಾನೆ ಇರಬೇಕು. ಸೊ ಆ ವಿಭಿನ್ನತೆ ಇಲ್ಲ ಅಂದ್ರೆ ಬೋರ್ ಆಗ್ಬಿಡ್ತಾರೆ ಜನನು. ಸೊ ಕೆಲವ್ರು ಅಕ್ಸೆಪ್ಟ್ ಮಾಡ್ಕೋಬಹುದು, ಕೆಲವ್ರು ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರ್ಬೋದು. ಬಟ್ ನನ್ನ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಏನಂದ್ರೆ, ಬೇರೆ ವರ್ಸಿಟೈಲ್ ಕ್ಯಾರೆಕ್ಟರ್ಸ್ಗಳನ್ನ ಟ್ರೈ ಮಾಡಬೇಕು ಅನ್ನೋದಷ್ಟೇ, ಬೇರೆ ಇನ್ನೇನು ಇಲ್ಲ.
ಜನ ಒಪ್ಕೊಂತಾರಂತ ಅನ್ಸುತ್ತೆ. ನಾವು ನಿಮ್ಮ ನೋಡಿದ ಶೇಡೇ ಬೇರೆ, ಬಟ್ ಈ ಶೇಡು ಫಸ್ಟ್ ಟೈಮ್ ಅನ್ಸುತ್ತೆ.
ಯಾ ಆ, ಒಪ್ಕೊಂಡಿಲ್ಲ, ಕೆಲವ್ರು ಒಪ್ಕೊಂಡಿಲ್ಲ. ಆ, ಯಾಕೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ರಿ, ಯಾಕೆ ಈ ಈ ತರ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಂತ ಹೇಳಿದ್ದಾರೆ. ಒಂದು ಆ, ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿರೋ ಪ್ರಕಾರ ಆ, ಒಂದು ಹೆದರಿಸ್ಬೇಕು, ಇಲ್ಲ ಹೆದರ್ಕೋಬೇಕು. ಆ ಎರಡೇ ಪಾತ್ರಕ್ಕೆ ಸ್ವಲ್ಪ ಒಂದು ವ್ಯಾಲ್ಯೂ ಇರೋದು ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಮುಂಚೆ ಹೆದರ್ಕೋತಾ ಇದ್ದೆ ಹತ್ತು ವರ್ಷದ ಮುಂಚೆ, ಈಗ ಹೆದರ್ಸಕ್ ನಿಂತಿದ್ದೀನಿ ಅಷ್ಟೇ.
ರಜನಿ ಮೇಡಮ್, ರಜನಿ ಮೇಡಮ್, ಬೇರೆ ವಾಹಿನಿಯಲ್ಲಿ ನೆಗೆಟಿವ್ ಪಾಸಿಟಿವ್ ಡ್ಯುವೆಲ್ ಶೇಡಲ್ಲಿ ಮಾಡಿದ್ರಿ, ಪ್ರಾರ್ಥನಾ ಆಗಿ ಕಾಣಿಸ್ಕೊಂಡಿದ್ರಿ.
ಯಾ
ಸೊ ಇಲ್ಲೂ ಕೂಡ ಆ ಥರದ್ದು ಏನಾದರೂ ಶೇಡ್ಗಳು ಇದೆಯಾ ಪಾತ್ರಕ್ಕೆ?
ಇಲ್ಲ, ನಾನು ಅದನ್ನೇ ಹೇಳಿದ್ದು. ಆ, ಆ ಅದನ್ನೇ ಈ ಧರಣಿ ಸರು ನಾವು ಆ ಸೀರಿಯಲಲ್ಲೂ ವರ್ಕ್ ಮಾಡಿದ್ವಿ. ಸೊ ಆ ಶೇಡ್ ಎಲ್ಲೂ ಬರಬಾರ್ದು ಅಂತಾನೆ ನಾವು ವರ್ಕ್ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಈ ಪಾತ್ರ ನೆಗೆಟಿವ್ ಅಂತ ಅಲ್ಲ. ಸೊ ಈ ಪಾತ್ರಕ್ಕೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಸ್ವಲ್ಪ ಆ, ಆ, ಹಿಂದೆ ಅಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ, ಅದಕ್ಕೋಸ್ಕರ ಅದು ಈ ತರ ರಿಯಾಕ್ಟ್ ಮಾಡ್ತಿದೆ ಬಿಟ್ರೆ ಇದು ಟಿಪಿಕಲ್ ನೆಗೆಟಿವ್ ಅಂತ ಅಲ್ಲ. ಅಂದ್ರೆ ಒಂದು ಅವಳಿಗಾಗಿರುವಂತ ಒಂದು ಧೋರಣೆಯಿಂದ ಅವಳು ಆ ಥರ ರಿಯಾಕ್ಟ್ ಮಾಡ್ತಿದ್ದಾಳೆ ಹೊರತು ಆ- ಆ ಥರ ಏನು ಆ, ಏನೋ ಅವರ ಆಸ್ತಿ ಕಿತ್ಕೊಂಡ್ಬಿಡ್ಬೇಕು, ಅದ್ ಮಾಡ್ಬಿಡ್ಬೇಕು ಅನ್ನೋದಿಲ್ಲ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಶೇಡ್ ಇದೆ.
ಓಕೆ, ಕಾಸ್ಟ್ ಕಾಸ್ಟ್ಯೂಮ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲಿ ಎಷ್ಟು ದುಡ್ಡು ಹಾಕಿದ್ರಿ ಅಂತ?
<laughs> ಅದು ನಮ್ಮ ಪ್ರೊಡ್ಯೂಸರ್ನೇ ಕೇಳ್ಬೇಕು ನೀವು. ಆ ಹಿಗ್ಗ ಮುಗ್ಗ ದುಡ್ಡು ಹಾಕ್ಸ್ತಾ ಇದ್ದಾರೆ, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಇಲ್ಲ, ನನ್ಗೆ ಆ, ಪ್ರತಿ ಸಲ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಾಗ ನಾನೇ ಪರ್ಸ್ನಲ್ ಆಗಿ ಇನಿಷಿಯೇಟ್ ತಗೊಂಡು ನನ್ ನಾನು ಸ್ಕ್ರೀನ್ ಮೇಲೆ ಬಂದಾಗ ಆ, ಒಂದು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ಕೋಬೇಕು. ಅಂದ್ರೆ ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಜನ ಆ, ಆ, ಇ- ಇದು ಹೇಗೆ, ಇದು ಎಲ್ಲಿಂದ ತಗೊಂಡ್ರು, ಇದು ಹೆಂಗೆ, ಆ- ಆ ಥರ ಥಿಂಕ್ ಮಾಡಬೇಕು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಸೀರಿಯಲ್ ಆಡಿಯನ್ಸ್ ಅದೇ ಥರ ಅಲ್ವಾ ಕೂತ್ಕೊಳ್ಳೋದು. ಸೊ ಸೀರೆ ಉಟ್ಕೊಂಡಾಗ ಈ ಸೀರೆ ಎಲ್ಲಿಂದ ತಗೊಂಡ್ರು, ಈ ಜ್ಯುವೆಲ್ರಿ ಎಲ್ಲಿಂದ ತಗೊಂಡ್ರು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಆ ಒಂದು ಪರ್ಟಿಕ್ಯುಲರ್ ಥಿಂಗ್ ಮೇಲೆ ನಾನು ವರ್ಕ್ ಮಾಡ್ತೀನಿ.
ಎಸ್, ಅಮೃತನ್ ಸಾರಿಗಳೆಲ್ಲ ಫೇಮಸ್ ಆಗಿದ್ವು, ಇಲ್ಲಿ I think ಆಗ್ತವೆ ಅನಿಸುತ್ತೆ.
<laughs> ಹೌದು, ಆಗ್ಬೋದು ಅನ್ಸುತ್ತೆ. I don't think so, ನೋಡೋಣ.
ಈಗ ನೀವು ಕೇಳಿದ ಪ್ರಶ್ನೆಗೆ ಆ್ಯಕ್ಚುಲಿ ಸಣ್ಣ ಬಿಂದಿಯಿಂದ ಹಿಡಿದು ಬ್ರೇಸ್ಲೆಟ್ ಇಂದ ಹಿಡಿದು ಪ್ರತಿಯೊಂದನ್ನು ಫೈನಲ್ ಮಾಡಿದ್ದು ಶಿಲ್ಪಾ ಮೇಡಮ್. ಪ್ರತಿಯೊಂದು ಬರೀ ಇವ್ರ ಕ್ಯಾರೆಕ್ಟರ್ ಮಾತ್ರ ಅಲ್ಲ, ಪ್ರತಿ ಕ್ಯಾರೆಕ್ಟರ್ನು ಮನೆ ಕೆಲಸದವ್ರ ಕ್ಯಾರೆಕ್ಟರ್ಗೂ ಕೂಡ ಇದೇ ಥರದ್ದು ಬೇಕು, ನನಗೆ ಪರ್ಟಿಕ್ಯುಲರ್ಗೆ ಯಾವ ಶೋನಲ್ಲೂ ಕಾಣಿಸ್ಕೊಂಡಿರ್ಬಾರ್ದು, ಆ ಥರನೇ ಬೇಕು ಕಾಸ್ಟ್ಯೂಮ್ಸ್ ಅಂತ ಹೇಳಿ ಎಲ್ಲ ಫೈನಲೈಸ್ ಮಾಡಿದ್ದು ಕೂಡ ಚ- ಹೇಳಿದ ಚಿಕ್ಕ ಬಿಂದೆಯಿಂದ ಹಿಡಿದು ಇವ್ರು ಏನು ಇವಾಗ ಗೆಟಪ್ ಏನಿದೆ ಎಲ್ಲದಕ್ಕೂ ಆ, ನಿಮ್ಮ ಕಣ್ಮುಂದೆ ಇಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಮೂಲ ಕಾರಣ ಮೇಡಮ್.
ಧರಣಿ sir, thank
ಇದೆ ನನಗೆ. ಇದೊಂದು ರೀಮೇಕ್ ಸೀರಿಯಲ್ ಅಂತ ಕೇಳ್ಪಟ್ಟೆ, ಹೌದಾ?
ಹೌದು ಮೇಡಮ್,
ಮೂಲ ನಿಮ್ಮ ನೆಟ್ವರ್ಕ್ದ ಹೆಂಗೆ?
ಹೌದು ಹೌದು, ನಮ್ಮ ನೆಟ್ವರ್ಕ್ ಇದೇನೆ ರಿಮೇಕ್.
ಆ್ಯಸ್ it is ತೊಗೊಂಬಂದಿದ್ದೀರಾ ಅಥವಾ ಚೇಂಜಸ್ ಇದೆಯಾ?
ಸದ್ಯಕ್ಕೆ ಇವಾಗ ಆಸ್ it is ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಅಂದ್ರೆ ಆಸ್ it is ಅಂದ್ರೆ ನಮ್ಮ ನೇಟಿವಿಟಿಗೆ ತಕ್ಕ ಹಾಗೆ ನಾವು ಸಣ್ಣ ಪುಟ್ಟ ಚೇಂಜಸ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಮ್ಮ ಹಬ್ಬಗಳಾಗಿರ್ಬೋದು, ಬೇರೆ ಇನ್ನೊಂದೆಲ್ಲ ಆಗಿರ್ಬೋದು, ಈಗ ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಗಣೇಶ ಹಬ್ಬ ಬರುತ್ತೆ. ಸೊ ಅದನ್ನೆಲ್ಲ ನಮ್ಮ ಸೀರಿಯಲ್ಗೆ ಅಳವಡಿಸ್ಕೊಂಡು ನಮ್ಮ ನೇಟಿವಿಟಿಗೆ ತಕ್ಕ ಹಾಗೆ ತಗೊಂಡು ಹೋಗ್ತಾ ಇದೀವಿ.
ಡೈರೆಕ್ಟ್ರೆ, ಎಲ್ಲ ಸೀರಿಯಲ್ಸ್ ಅನ್ನ ಜನ ಅಬ್ಸರ್ವ್ ಮಾಡ್ತಾರೆ.
ಹಾ ಮೇಡಮ್,
ಅದೇ ಕೂಗು, ಅದೇ ಹೊಡೆದಾಟ, ಅದೇ ಮನೆ ಒಡೆಯೋ ಕೆಲಸಗಳೇ ಸೀರಿಯಲ್ಸ್ ಗಳಲ್ಲಿ ಜಾಸ್ತಿ ನೋಡ್ಬೋದು. ಅದನ್ನ ಹೊರತುಪಡಿಸಿ ನಿಮ್ಮ ಸೀರಿಯಲ್ ಎಷ್ಟು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ? ಯಾಕಂದ್ರೆ ಒಂದಿಷ್ಟು ಎಪಿಸೋಡ್ಗಳಾದ್ಮೇಲೆ ಜನಕ್ಕೂ ಬೋರ್ ಹೊಡೆಯಕ್ ಶುರು ಆಗುತ್ತೆ, ಅದೇ ತೋರಿಸ್ತಾರೆ ಅಂತ. ಅದನ್ನ ತೋರ್ಸದಂಗೆ ಹೆಂಗೆ ಮುತುವರ್ಜಿ ವಹಿಸಿದೀರಾ?
ಖಂಡಿತವಾಗ್ಲೂ ಇದೆ. ಏನಕ್ಕೆ ಅಂದ್ರೆ ಇವಾಗ ಒಂದು ಮನೆ ಅಂತಂದ್ರೆ ಅಣ್ಣ ಅತ್ತಿಗೆ ಅಂತಂದ್ರೆ ಒಂದು ಅವ್ರಿಗೆ ಹೆದರ್ಕೊಳ್ಳೋದು ಅಥವಾ ಅವ್ರು ಹೇಳಿದಂಗೆ ಕೇಳ್ಕೊಂಡು ಹೋಗೋದು, ಈ ಥರದ್ದು ಕ್ಯಾರೆಕ್ಟರ್ಗಳು ಹೋಗ್ತಾ ಇರುತ್ತೆ. ಬಟ್ ಕೃಷ್ಣ ಕ್ಯಾರೆಕ್ಟರ್ ಬಂದು ಊರ್ಮಿಳ ಜೊತೆ ಉಲ್ಟಾ ಇರುತ್ತೆ. ಅತ್ತಿಗೆನ ಅಂದ್ರೆ ಆ, ಅತ್ತಿಗೆನ ಗೌರವ ಇದೆ, ಗೌರವ ಇಲ್ಲ ಅಂತಲ್ಲ. ಯಾಕೆಂದ್ರೆ ಅವ್ರಿಗೆ ಇನ್ನೊಬ್ಬ ಎರಡನೇ ಅತ್ತಿಗೆ ಇರೋದ್ರಿಂದ ತುಂಬಾ ಕ್ಲೋಸ್ ಆಗಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ. ಈ ಅತ್ತಿಗೆ ಆಡೋ ರೀತಿಗೆ ಅವ್ರು ಅವ್ರ ಜೊತೆ ಅದರ ಟಕಾಫರ್ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಸೊ ವಿಭಿನ್ನವಾಗಿ ಹೋಗುತ್ತೆ. ಯಾಕೆಂದ್ರೆ ಹೀರೋಯಿನ್ ತುಂಬಾ ಸಾಫ್ಟ್ ಈ ಕ್ಯಾರ ಈ ಈ ಸೀರಿಯಲ್ ತುಂಬಾ ಸಾಫ್ಟ್ ಅವರು. ಸೊ ಕೃಷ್ಣ ಅದಕ್ಕೆ ತದ್ವಿರುದ್ಧವಾಗಿದ್ದಾರೆ. ಸೊ ಈ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ಊರ್ಮಿಳ ಅವರು ನಾನು ಅನ್ಕೊಂಡಿದ್ದ ಸಾಧಿಸ್ಬೇಕು, ನನ್ನ ಕೈ ಕೆಳಗಡೆ ಎಲ್ಲ ಇರಬೇಕು, ಯಾರು ಕೂಡ ನನ್ನ ನನ್ನ ಮುಂದ್ಗಡೆ ಧ್ವನಿ ಎತ್ತಿ ಮಾತಾಡಬಾರ್ದು, ಹಿಂಗೆ ಹೋಗುವಂಥ ಕ್ಯಾರೆಕ್ಟರ್ಗೆ ಅವ್ನು ಆಪೋಸಿಟ್ ಆಗಿ ನಿಂತ್ಕೋತಾನೆ. ಸೊ ಬೇರೆ ಕಡೆ ಎಲ್ಲ ಯಾರೋ ನೆಗೆಟಿವ್ ಶೇಡ್ ಬರುತ್ತೆ, ಇನ್ನೊಂದೇನೋ ಬರುತ್ತೆ, ಆ, ಅವ್ರ ಮೇಲೆ ಕತೆ ಹೋಗುತ್ತೆ. ಇಲ್ಲ, ಈ ಈ ಮೂರೂ ಜನ ಕ್ಯಾರೆಕ್ಟರ್ಗಳ ಮೇಲೆನೆ ಕತೆ ಹೋಗುತ್ತೆ. ಸೊ ಫ್ಯಾಮಿಲಿನಲ್ಲಿ ಒಬ್ರು ಅಧಿಕಾರ ಚಲಾಯಿಸ್ಬೇಕು ಅಂದ್ರೆ ಯಾವ್ದಾದ್ರು ಒಂದು ದುಡ್ಡಿನ ವಿಚಾರವಾಗಿ ಒಂದು ಕೊಟ್ಟು ಅವರು ಸುಮ್ಮನಿರಿಸ್ತಾರೆ. ಅಂದ್ರೆ ನಾನು ಇವಾಗ ದುಡ್ಡು ಕೊಟ್ಟಿದ್ದೀನಿ, ನೀವೆಲ್ಲ ನನ್ನ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ. ಅವಾಗ ಏನಾಗುತ್ತೆ, ಯಾರು ಮಾತಾಡೋಕ್ಕೆ ಆಗಲ್ಲ. ಇಲ್ಲಾಂದ್ರೆ ನೆಕ್ಸ್ಟ್ ಸೆಕೆಂಡ್ ಏನೋ ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಾರೆ. ಸೊ ಹಿಂಗಿರುವಾಗ ಕೃಷ್ಣ ಅವ್ರಿಗೆ ಆಪೋಸಿಟ್ ಆಗಿ ನಿಂತ್ಕೋತಾನೆ ಅಂತಂದ್ರೆ ಸೊ ಬೇರೆ ಥರನೇ ಹೋಗುತ್ತೆ ಕತೆ.
ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ.
ಸರ್, ಧರಣಿ ಸರ್, ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ, ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಟೈಟಲ್ನ ಇಟ್ಕೊಂಡು ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇತ್ತು ಸಿನಿಮಾ, ಅಂದರೆ ಸೀರಿಯಲ್.
ಸರ್ ಹಾ
ನಿಮ್ಗೆ ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ.
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ.
ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಖಾಸಗಿ ಅಂದರೆ ಲೋಕಲ್ ಚಾನಲಲ್ಲಿ ಪ್ರಸಾರ ಆಗ್ತಾ ಇತ್ತು ನೀ ಇರಲು ಜೊತೆಲಿ, ಅಂದರೆ ಬಟ್ ಲೈನ್ ಬೇರೆ, ಸಿನಿಮಾ ಕತೆ ಲೈನ್ ಬೇರೆ.
ಓಕೆ, ಹಾ ಇಲ್ಲ ಸರ್, ಅದು ಗೊತ್ತಿಲ್ಲ ನಮಗೆ.
ಸ್ವಲ್ಪ ಗಮನಿಸಿ,
ಯಾಕೆಂದ್ರೆ ನಾವು ರಿಸರ್ಚ್ ಮಾಡ್ದಂಗೆ ಎಲ್ಲೂ ಇರಲಿಲ್ಲ ಅನ್ನೋದನ್ನು ನೋಡ್ಕೊಂಡು ನಾವು ಫೈನಲೈಸ್ ಮಾಡ್ಕೊಂಡಿದ್ದು. ಸೊ ಗೊತ್ತಿರಲಿಲ್ಲ ಸರ್.
ವಿಚಾರಿಸಿ, ಕಾಪಿರೈಟ್ ಆದರೆ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಓಕೆ.
ಈಗ ಹಬ್ಬಗಳಿಗೆ ಸೆಲೆಬ್ರಿಟಿಗಳನ್ನ ಕರ್ಸೋದು ಅಂತ.
ಸರ್, ಈಗ ಒಂದೇನಾಯ್ತು ಅಂದ್ರೆ ನಮ್ದು ರೀಸೆಂಟಾಗಿ ಇವಾಗ ಶೋ ಲಾಂಚ್ ಆಗ್ತಿರೋದ್ರಿಂದ ಮುಂಚೆನೇ ಕತೆ ಮಾಡ್ಕೊಂಡಿದ್ರಿಂದ ಈಗ ಏನು ಗಣೇಶ ಹಬ್ಬದವರೆಗೂ ನಾವೇನು ಯಾರು ಇನ್ನೂ ಅಂದ್ರೆ ಫಸ್ಟ್ ಎಪಿಸೋಡ್ಗೆ ಹಾಂ
ಮನೋರು ಒಂದು ಇದು ಅವಾರ್ಡ್ ಕೊಡೋದೊಂದು ಸೆರೆಮನಿ, ಈಕೆಗೆ ಅವಾರ್ಡ್ ಕೊಡಬೇಕಾಗಿರುತ್ತೆ, ಅಲ್ಲಿ ಗೆಸ್ಟ್ ಆಗಿ ಬಂದಿದ್ದೆ.
ನಮ್ಮ ಸೊ ಮುಂದಿನ ಹಬ್ಬಗಳಲ್ಲಿ ನಾವು ಅದನ್ನು ತರ್ತೀವಿ sir.
Dani sir, thank you. Rajani, ಆಡಿಯನ್ಸ್ಗೆ ಏನು ಹೇಳ್ತೀರಿ?
ಡೆಫಿನೆಟ್ಲಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿ ಎಲ್ಲೂ ನಿಮಗೆ ಬೋರ್ ಹೊಡಿಸ್ದೆ ಅದ್ಭುತವಾಗಿ ಮೂಡ್ ಬರೋವಂಥ ಒಂದು ಧಾರಾವಾಹಿ. ಎಲ್ಲರೂ ನೋಡಿ. ಈ ನಮ್ಮ ಸ್ಟಾರ್ ಸುವರ್ಣದಲ್ಲಿ ಎಲ್ಲ ಎಷ್ಟು ಧಾರಾವಾಹಿಗಳು ಬರ್ತಿದೆ, ಅದೆಲ್ಲದಕ್ಕೂ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಅಷ್ಟೇ ಪ್ರೀತಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೂ ತೋರಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Thank you, thank you so much. All the very best to you Rajani. ಹೇಗೆ ಸೊ ಹೇಗ್ ಸಾಗ್ತಾ ಇದೆ ನೀ ಇರಲು ಜೊತೆಯಲ್ಲಿ? ಯಾರ ಜೊತೆಯಲ್ಲಿ ಇರಬೇಕು ಅಂತ ಹೊರಟಿದ್ದೀರಿ?
ಆ, ಎಲ್ರಿಗೂ ನಮಸ್ಕಾರ. ಸಿಂಪಲ್ ಆಗಿ ಯಾರ ಜೊತೆ ಇರಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಆಗಲಿ ಉದ್ದೇಶ ಇಲ್ಲ. ಬಟ್ ಎಲ್ಲರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ಸೆಟ್ಟಲ್ಲಿ ಈ ಕ್ಯಾರೆಕ್ಟರ್ ರನ್ ಆಗ್ತಿರೋದು. ಮೊದಲನೇದಾಗಿ ಬಂದಿರೋರು ಎಲ್ರಿಗೂ thank you so much, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಿರೋದಕ್ಕೆ Shilpa ma'am, thank you so much. And Dharani sir, Pramila ma'am, producer, director, thank you so much. ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ, ಆ, ಈ ಪ್ರೋಮೋ ನೋಡಿದಾಗೆ ನಿಮ್ಗೆಲ್ಲರಿಗೂ ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ಈ ಒಂದು ಇದರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಧಾರಾವಾಹಿಗಳಾಗಲಿ ಒಂದು character, hero character, heroine character ಅಂತ ಬಂದಾಗ ನಮಗೆ ಮೇನ್ ಶೇಡ್ಸ್ ಏನು ಗೊತ್ತಾಗುತ್ತೆ ಅದರಲ್ಲಿ ಅಂದರೆ, ಒಬ್ಬರು ತುಂಬ ಶ್ರೀಮಂತರಿರ್ತಾರೆ, ಇನ್ನೊಬ್ರು ಏನೋ ಒಂದು ಕಷ್ಟದಲ್ಲಿರ್ತಾರೆ. ಈ ಆ, ಶ್ರೀಮಂತರು ರಿಚ್ ಹುಡುಗ ಒಂದ್ ಸ್ವಲ್ಪ ಕಷ್ಟದಲ್ಲಿರೋ ಹುಡುಗಿನ ಹೆಲ್ಪ್ ಮಾಡೋದು, ಅವಳು ಮನೆ ಒಳಗಡೆ ಬಂದು ಸೇರ್ಕೊಂಡು, ಈ ತರ ಒಂದು ಕತೆ, ಈ ತರ ಒಂದು ಲೈನ್ ಹೋಗ್ತಿರೋ ಜಾನರಲ್ಲಿ ಜನ್ರೇಷನ್ ಅಲ್ಲಿ ನಮ್ಮ ಸೀರಿಯಲ್ ಅಲ್ಲಿ ಈಗ ಏನಾಗ್ತಿದೆ ಅಂದ್ರೆ, ಈ ಮನೆಯಲ್ಲಿ ನಮಗೆ ಆ, ಮನೆ ಚೆನ್ನಾಗಿದೆ, ತುಂಬ ಕುಟುಂಬ ಇದೆ, ಆದ್ರೆ ಆ, ಹತ್ತು ರೂಪಾಯಿ ಐವತ್ತು ರೂಪಾಯಿಗೂ ಲೆಕ್ಕ ನೋಡುವಂತ ಮನೆ ಇದು. ಸೊ ಇದು ಬಂದು ಜನರಿಗೆ, ನಾವು ಎಲ್ಲೋ ಎಲ್ಲರೂ ಹೊರಗಡೆ ಬಂದಾಗ ಎಲ್ಲರೂ ನಾವು ಬರೀ ಬಿರಿಯಾನಿ ತಿನ್ನೋದೇ ಅಂತಾನೆ ಮಾತಾಡ್ಬೋದು, ಆದ್ರೆ ಮನೆಗೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ, ಆ ಥರ ಇದೇನಿಲ್ಲ. ನಮ್ಗೆ ಕಷ್ಟ ಇದ್ರೂ ನಾವು ಅದು ಹೊರಗಡೆ ತೋರ್ಸ್ಕೊಳಕ್ ಹೋಗಲ್ಲ. ಇದರಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ, ಆ ಕಷ್ಟದಲ್ಲಿ ಇದ್ದಾಗ ಮನೇಲಿರೋರೇ ಒಬ್ರು ಮನೆ ಒಡೆಯೋದಕ್ಕೆ ಟ್ರೈ ಮಾಡ್ಬೇಕಾದ್ರೆ ಹೇಗೆ ನನಗೆ ದುಡ್ಡಕ್ಕಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದಿವಾನ್ದು. ಸೊ ಈ ಒಂದು ಪಾತ್ರ is very close to my heart. And ಒಂದು ತ್ರೀ ಇಯರ್ಸ್ ಆಗಿದೆ ಅನ್ಸುತ್ತೆ, ಹಾಂ ತ್ರೀ ಇಯರ್ಸ್ ಆಗಿದೆ ನಾನು ಕನ್ನಡ ಇಂಡಸ್ಟ್ರಿಗೆ. ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕನ್ನಡ ಸ ಇಂಡಸ್ಟ್ರೀಲಿ ಸುವರ್ಣ ಚಾನಲಲ್ಲೇ. ಆ್ಯಂಡ್ ಜರ್ನಿ ಸ ಜರ್ನಿ ಸ್ಟಾರ್ಟ್ ಆಗಿದ್ದೆಲ್ಲ ನಿಮ್ಮಿಂದಾನೆ. ನಾನು ಮುಂಚೆ ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಬಟ್ ಈ ಥರ ಒಂದು ಪ್ರೆಸ್ ಮೀಟಲ್ಲಿ ನಂದೊಂದು ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರಲ್ಲಿ ಬಂದು ನಮ್ಮ ಊರಿನ ಹುಡುಗ, ಕನ್ನಡದ ಹುಡುಗ ಟಾಪ್ ಟೂ ಅಲ್ಲಿದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರೆಸಿ ನೀವು ಆ್ಯಕ್ಟಿಂಗ್ ಮಾಡಿ ಅಂತ ನನಗೊಂದು ಚಾನ್ಸ್ ಕೊಟ್ಟಿದ್ದು. ಸೊ ನನಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ಕೊಟ್ಟ ನೀವು ಆ್ಯಂಡ್ ಅದಕ್ಕೊಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ಆ, ತುಂಬ ಖುಷಿ ಆಗ್ತಾ ಇದೆ. And thank you so much.
Hero profession hero profession
So ನಾ ಹೀರೋ ಆಗಿ ನಾನು ಇದರಲ್ಲಿ ಇಂಜಿನಿಯರಿಂಗ್ ಓದಿದ್ದೀನಿ. ಬಟ್ ಇಂಜಿನಿಯರಿಂಗ್ ಓದಿರೋರು ಸೊ ಈಗಿನ ಜನ್ರೇಷನಲ್ಲಿ ಅದೇ ಸೀರಿಯಲಲ್ಲೇ ನಾನು ಕ್ಯಾರೆಕ್ಟರ್ಗೆ ಮಾತಾಡ್ತಾ ಇದ್ದೀನಿ, ಇಷ್ಟೇ ಕೂಲಾಗೆ ಮಾತಾಡ್ತೀನಿ ಅದರಲ್ಲೂ.
No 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 serial ಅಲ್ಲಿ.
ಸೊ ಇದ್ರಲ್ಲಿ ನಾನು ಇಂಜಿನಿಯರಿಂಗ್ ಓದಿದ್ದೀನಿ. ಸೊ ಇಂಜಿನಿಯರಿಂಗ್ ಓದಿರೋರು ಜನರಲ್ ಆಗಿ ಪ್ರೊಫೆಷನ್ ಏನು ಸಿಗುತ್ತೋ ಅದು ದುಡ್ಡು ಬಂದರೆ ಸಾಕು ಅಂತ ಕೆಲಸ ಮಾಡೋರು. ಆದರೆ ಈ ಒಂದು ಸೀರಿಯಲಲ್ಲಿ ಈ ಒಂದು ಮೈಂಡ್ ಸೆಟ್ ಏನಿದೆ ಅಂದರೆ, ನಾನು ನಾಲ್ಕು ವರ್ಷ ಕಷ್ಟಪಟ್ಟು ಓದಿನಲ್ಲ, ನಾನು ಅದ್ರ ರಿಲೇಟೆಡ್ ಏನಾದರೂ ಕೆಲಸ ಮಾಡ್ತೀನಿ, ಸುಮ್ಮನೆ ದುಡ್ಡಿಗೋಸ್ಕರ ನಾನು ಏನೋ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಅದ್ರ ರಿಲೇಟೆಡೇ, ನನ್ನ ಇಂಡಸ್ಟ್ರಿಗೆ ರಿಲೇಟೆಡು ನನಗೆ ಸಮಥಿಂಗ್ ನಾನು ಓದಿರೋದ್ರ ಬಗ್ಗೆ ಇರಲಿ ಅಂತಾನೆ ಅವನು ಆ ಒಂದು ಕೆಲಸಕ್ಕೋಗಿ ಕಾಯ್ತಿರೋ ಒಂದು ವ್ಯಕ್ತಿ. ಸೊ ಅವನು as of now like all engineers currently is jobless.
Urmila ಇಂದಲೇ ಮನೆ ನಡೆಯೋದು ಅಂತ ಹೇಳಿದ್ರಿ ಪ್ರೋಮೋದಲ್ಲಿ. ಬೇರೆ ಯಾರು ಕೆಲಸ ಮಾಡಲ್ಲ ಅಂತ ಹಾಗಾದ್ರೆ?
ಇಲ್ಲ, ಮನೇಲಿ ಕೆಲಸ ಮಾಡೋರು ಇದ್ದಾರೆ, ಆದರೆ ಒಂದು ಏಳು ಎಂಟು ಜನ ಇದ್ದೀವಿ ಅನ್ಸುತ್ತೆ, ಎಂಟರಿಂದ ಹತ್ತು ಜನ ಇದ್ದೀವಿ ಮನೇಲಿ. ಹಾಂ, ಸೊ ಸ ಒಬ್ಬರ ಸಂಬಳದಲ್ಲಿ ಅಷ್ಟು ಜನ ನೋಡ್ಕೊಳಕ್ ಆಗ್ತಿಲ್ವಲ್ಲ, ಬೇರೆಯವ್ರು ಕೆಲಸ ಮಾಡಿದ್ರು ಅದು ಅದರ ಆ ಸಂಬಳ ಅಷ್ಟೊಂದಿಲ್ಲ. ಆ್ಯಂಡ್ ಮನೇನ ಇವ್ರ ಸಂಬಳ ಫುಲ್ ಇವ್ರ ಕೈಯಲ್ಲಿರೋದ್ರಿಂದ ಇವ್ರು ಹಾಕಿದ್ದೇ ರೂಲು, ಇವರು ಬಾಹುಬಲಿ ಶಿವಗಾಮಿ ಥರ ಆಡ್ತಾ ಇದ್ದಾರೆ. ನಾವು ಮಾಟೆ ಶಾಸನ ಅಂತ ನಡೆಸ್ತಾ ಇದ್ದಾರೆ.
ಬೇರೆ ಪ್ರಶ್ನೆಗಳಿದೆಯಾ ನಾಯಕ ನಟನಿಗೆ?
ಎಸ್, ಯಾಕೆ ಇಷ್ಟು ಗ್ಯಾಪ್ ತಗೊಂಡ್ರಿ ಅಂತ?
ಓಕೆ
ಆಫರ್ಗಳು ಬರ್ಲಿಲ್ವಾ ಅಥವಾ ನೀವೇ ಒಪ್ಕೊಳ್ಳಿಲ್ವಾ ಬೇರೆ ಯಾವುದು ಸ್ಟೋರಿನ ಅಂತ?
ಸೊ ಪರ್ಸ್ನಲ್ ರೀಸನ್ ಒಂದಿತ್ತು. ನಮ್ಮ ತಂದೆ ಚೆನ್ನೈಲಿ ಕೆಲಸ ಮಾಡ್ತಾ ಇದ್ರು. ಸೊ ಆಸ್ ಅ ಫ್ಯಾಮಿಲಿ ನಾವು ತುಂಬ ವರ್ಷಗಳು ನಾನು ಓದ್ತಾ ಇದ್ದೆ ಆ್ಯಂಡ್ ಅಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ತುಂಬ ವರ್ಷಗಳು ನಾವಿಲ್ಲಿ ಬ್ಯಾಂಗ್ಳೂರಲ್ಲಿದ್ದು ಅವ್ರು ಚೆನ್ನೈಯಲ್ಲಿದ್ದರು. ನಂದು ಓದು ಕಂಪ್ಲೀಟ್ ಆದಮೇಲೆ ಓಕೆ ಎಲ್ಲರೂ ಒಂದು ಸ್ವಲ್ಪ ವರ್ಷ ಆದರೂ ಜೊತೆಗಿರೋಣ ಅಂತ ನಾನು ಚೆನ್ನೈಗೆ ಮೂವ್ ಆಗಿದ್ದೆ. ಪರ್ಸ್ನಲ್ ರೀಸನ್ ಅದಿದೆ. ಆ್ಯಂಡ್ ಸೆಕೆಂಡ್ ರೀಸನ್ ಯಾ ಆಫರ್ಗಳು ತುಂಬ ಬಂತು. ಆ್ಯಂಡ್ ಇನ್ಫ್ಯಾಕ್ಟ್ ಶಿಲ್ಪಾ ಮ್ಯಾಮೇ ನನಗೊಂದು ಒಂದು ಸತಿ ಮುಂಚೆನೂ ಮಾತಾಡಿದ್ರು. ಬಟ್ ನಾನು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಮ್ಯಾಮ್ ಈ ಥರ ನಾನು ಒಂದು ಧಾರಾವಾಹಿ ಅಂತ ನೆಕ್ಸ್ಟ್ ಮಾಡಿದ್ರೆ ಅದರಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಹೋಗುವಂಥ ಧಾರಾವಾಹಿ ಇರಬೇಕು, ನಾರ್ಮಲ್ ಲವ್ ಸ್ಟೋರಿ ರೊಮ್ಯಾನ್ಸ್ ಈ ಥರ ಅಲ್ಲದೆ ಎಲ್ರಿಗೂ ಅದು ಮನ್ಸು ಮುಟ್ಟುವಂಥ ಒಂದು ಕತೆ ಇರಬೇಕು ಅಂತ. ಸೊ ಅವ್ರು ಅವಾಗ ಹೇಳಿದರು, ನನಗೆ ಒಂದು ಸ್ವಲ್ಪ ಟೈಮ್ ಕೊಡು, ಆ ಥರ ಒಂದು ಬಂದಾಗ ನಾನು ನಿನ್ನ ಡೆಫಿನೆಟಾಗಿ ಒಂದು ಆಡಿಷನ್ ಮಾಡೇ ಮಾಡ್ತೀನಿ, ಆ ಆಡಿಷನಲ್ಲಿ ಏನಾದರೂ ನೀನು ಅವಾಗ ಸೂಟ್ ಆಗ್ತಿದ್ಯಾ ಅಂತಿದ್ರೆ ಖಂಡಿತ ನೋಡೋಣ ಅಂತ. ಆ ಟೈಮ್ ಈಗ ಬಂದಿದೆ.
ಓಕೆ, ಮಾತ್ ಏನ್ ಹೇಳ್ತೀರಿ ಆಡಿಯನ್ಸ್ಗೆ?
ಆಗಸ್ಟ್ ಹನ್ನೊಂದರಿಂದ ಏಳು ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ನೀ ಇರಲು ಜೊತೆಯಲ್ಲಿ.
Thank you so much.